ಇವತ್ತು ಫ್ರೈಡೇ, ನೆಲಮಂಗಲ ಕುರಿ ಸಂತೆಗೆ ಬಂದಿದ್ದೀನಿ. ಇಲ್ಲಿ ಕುರಿ ಸಂತೆಗೆ ಬಂದಿದ್ದೀನಿ. ಎಂಟ್ರಿ ಈಗ ಕುರಿ ಮೇಕೆ ಸಂತೆ. ಹಾಂ, ಚೆನ್ನಾಗಿದ್ದಾರೆ. ಕುರಿ ಮೇಕೆದು ವ್ಯಾಪಾರ ನಡೀತಾ ಇದೆ. ಈ ಅಲ್ಲಿ ಏನು ಚಿಕ್ಕದಾಗಿದೆ. ಏನಂತ ರೇಟು?
15,000.
ಹಾಂ, 15,000.
15,000.
ಎಷ್ಟಲ್ಲೋ? ಇನ್ನೂ ಅಲ್ಲಾಗಿಲ್ಲ. ಗಂಡು ಹೆಣ್ಣ? ಓತ ಓತ ಓತ.
ಅವು ಕೇಳಿ ಅವು ಏನು ಹೇಳ್ತಾರೆ?
ಹೇಗೆ ಬಾಸ್? 13. ಯಾವ್ದು ಇದು? ಬಳ್ಳಾಪುರ. ಈ ಯಜಮಾನರು ಹುಲ್ಲು ತಂದ್ಬಿಟ್ಟವ್ರೆ.
ಇನ್ನೇನು ಮಾಡ್ತೀರಾ? ಮೇವು ಬೇಡವಾ?
ಹಾಂ, ಮರಿಗಳು ಏನು ರೇಟ್ ಹೇಳ್ತಿದ್ದೀರಾ ಮರಿ?
ಎರಡೂ 7,500 ಹೇಳ್ತೀನಿ.
2 7,500.
ಓ, ಒಂಚೂರು ಅದು ಬಿಸಿ ಒಲೆ ಕಾಲಿಗೆ ಬಿಟ್ಟದೆ.
ಹಾಂ, ಎಷ್ಟು ತಿಂಗಳದು?
ವಾತ್ ಮರಿ ಅದು. 6 ತಿಂಗಳು.
ಹಾಂ, ಮರಿಗಳು ನೋಡ್ರಿ, ಸಾಕಕ್ಕೆ ಒಳ್ಳೆ ಮರಿಗಳಿವೆ. ಏನು ಯಜಮಾನ್ರ ರೇಟು?
6.5.
6.5. ಯಾವೂರು? ತುಮಕೂರು. ತುಮಕೂರು. ನಿಮಗೆ ನಿಮ್ಮಲ್ಲಿ ಸಿಗುತ್ತೆ ಮರಿಗಳು?
ಸಿಗುತ್ತೆ.
ಹಾಂ, ಏನು ನಿಮ್ಮ ಫೋನ್ ನಂಬರ್ ಕೊಡಿ. ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಅಂತ.
ನಾಗರಾಜು. ಫೋನ್ ನಂಬರ್ ಕೊಡಿ ಯಜಮಾನ್ರೆ.
866 866 07 39 079.
8660739 079. Contact ಮಾಡಿ. ಹೋಲ್ಸೇಲ್ ಆಗಿ ತೊಗೊಂಡ್ರೆ ಕಮ್ಮಿ ರೇಟ್ ಹಾಕ್ತಾರೆ. ಹೋಲ್ಸೇಲ್ ಆಗಿ ತೊಗೊಂಡ್ರೆ ಏನು ರೇಟ್ ಹಾಕ್ತೀರಾ?
6,000 6.5.
6,000, 6.5. ನೋಡಿ, ಒಳ್ಳೆ ಮರಿಗಳಿವೆ. ಯಜಮಾನ್ರೆ, ಏನು ರೇಟು
ಯಾವ ಸಮಯ?
ಇವು?
6.5 ಹೇಳೋದು.
6.5 ಹಂಗೆ. ಎಲ್ಲ ಓದ್ತಾನಾ? ಹ್ಞೂ ಮಗ.
ಅಂತ
ಏನರಪ್ಪ ರೇಟು ಅಣ್ಣ?
ಹಾಂ,
ಏನು ರೇಟ್ ಇವು?
12.5.
12.5. ಎರಡು ಇಟ್ಕೊಂಬಂದವ್ರು ಯಜಮಾನ್ರು. ಇದು ನಿನ್ನ ವೈನಾ?
ಹಾಂ,
ಇದೇನು ರೇಟು? ಏನತ್ತು?
10,000 ಜೊತೆ.
ಜೊತೆ 10,000. ತೊಗೋಬೋದು ನೋಡ್ರಿ. ಎಲ್ಲ ಗಂಡ್ಮರಿನಾ?
ಹಾಂ, ಎಲ್ಲ ಮಾತಾಡಿ. ಅವನು ಬಿಡಂಗ್ ಹಿಡಿಕೇಳಿ ಸಾ, ಯಾರು ಹಿಡ್ಕೊಂಡವ್ರು?
ಅವನು ಹಿಡ್ಕೊಳ್ಳಿ.
ಎಲ್ಲ ಹೋಗ್ತಿದೆ ಸ್ವಾಮಿ ಅಲ್ಲಿ.
ಹೌದಾ, ಎಲ್ಲ ಹೋಗ್ತದಾ?
ನೀವು ಮಾತಾಡಿದ್ದು ಹೊರಟೋಯ್ತಲ್ಲ.
ಅಷ್ಟೇ. ಹಾಂ, ಹಿಡ್ಕೊಳ್ಳಿ ಸರ್.
ಏನು ರೇಟ್ ನಿಮ್ಮದು ಐಟಮು?
ಐಟಮ್ ಅಂದ್ರೆ ಹೆಂಗ್ ಸರ್?
ಹಾಂ,
ಐಟಮ್ ಅಂದ್ರೆ
ಈ ಹೆಂಗಪ್ಪ ಇವು ಜೊತೆನಾ ಸಿಂಗಲ್ಲ?
ಇವೆಲ್ಲ ಸಿಂಗಲ್ ಸಿಂಗಲ್ಲು 7.5.
ಏನು ರೇಟು? 7.5. ಏಯ್ ಜಾಸ್ತಿ ಹೇಳ್ತೀರಾ? ಇಲ್ಲ ಯಜಮಾನ್ರ ಹತ್ರನೇ ತಗೋತಾರೆ ಎಲ್ಲರೂ.
ಅವೇ ಹಿಡ್ಕೊಳ್ರಿ ಸರ್.
ಹಾಂ,
ಎಷ್ಟು ಹೇಳಿದ್ದಾವ ನಾವು?
ಕೇಳು ಅವ್ರಿಗೆ.
ಹೇಳಿ ಹೇಳಿ, ಅವ್ರು ಮಾತಾಡೋ ವಯಸ್ಸು ಮಾತಾಡ್ಲಿ.
ಓ ವಯಸ್ಸ ಯಜಮಾನಿಗೆ?
ಏ
ಏಯ್ ಕಾಲೇಜ್ ಸೇರಿಸ್ಬೇಕಪ್ಪ ಅವ್ನಿಗೆ.
ಸ್ವಾಮಿ, ಅವ್ರು ಹೇಳಿರಲ್ವಾ, ಅಷ್ಟು ಕೊಡ್ತೀನಿ, ಹಿಡ್ಕೊಂಬಾಯ್ತಾ.
ಹಾಂ, ಓ ಹಂಗೆ. ಹಾಂ, ಬರ್ತಾರೆ ಬರ್ತಾರೆ ತಾಳೆ.
ಆಗ್ಲಿ.
ಇವು ಒಳ್ಳೆ ಮರಿಗಳು ಅಣ್ಣ. ಹೆಂಗಣ್ಣ ಮರಿಗಳು?
ಮರಿಗಳ 8,000 ಸರ್.
ಏಯ್ ಸರಿಯಾಗಿ ಹೇಳಲ್ಲ, ರೆಕಾರ್ಡ್ ಆಗ್ತಿದೆ.
ತಲೆ 8,000ದಂಗೆ ಹೇಳ್ತಾ ಇದ್ದೀನಿ.
ಹಾಂ, ಕೊಡೋದು
ಕೊಡೋದು 7.5 ಹೆಂಗಾದ್ರೆ ಬಿಡ್ತೀನಿ.
7.5 ಹೆಂಗಾದ್ರೆ ಬಿಡ್ತೀಯಾ? ಯಾವೂರು?
ಆ ಕಡೆ ಇದು ಅಕ್ಕಿರಾಮ್.
ಅಕ್ಕಿರಾಂಪುರನಾ? ಏ ಬರಬೇಕಪ್ಪ, ಬರಲೇ ಇಲ್ಲ ನಾ ಅಕ್ಕಿರಾಂಪುರ.
ಬರ್ರಿ ಬರ್ರಿ, ದೊಡ್ಡ ಸಂತೆ ಅದು.
ಹಾಂ, ಯಾವತ್ತು ಆಗೋದದು?
ಶನಿವಾರ ನಾಳೆಕ್ಕೆ.
ನಾಳೆನೇ ಆಗುತ್ತಾ?
ಎಲ್ಲ ಮರಿ ಯಾರವು?
ಇವು ತಾಯಿ ಮರಿ ಚೆನ್ನಾಗಿ, ಎರಡು ಮರಿ ಅವೆ. ಹೆಂಗ ಗುರು ರೇಟು?
21,000.
ಹಾಂ, ತಾಯಿ ಮರಿ ಯಾವ ಸ್ವಾಮಿ 21,000? ಏನದು?
ಸಣ್ಣ ಮರಿಗಳು
ಒಂದು 21,000.
ಒಟ್ಟಿಗೆ ಲಾಟು 5 ಮರಿ. ಕೇಳಿ ಸರ್, ನಿಮ್ದು ಯಾವ sir channel?
Travel with Rao 04. ಹೆಂಗವ್ವ ಮರಿ? 6.5. ಚೆನ್ನಾಗಿದ್ದು ನೋಡ್ರಿ, ಸಾಕತ್ತಾಗಿದೆ ಸಾಕಾಗಿದೆ. ಹೆಂಗುರು
ನಮ್ಮೋನರ್ ಅವರೇ ಕೇಳಿ.
ಬಾರ? ಹೆಂಗ ರೇಟು?
ರೈಟಾ?
ನೋಡಿ ನಮ್ಮ ಹುಡುಗ ಹೇಳ್ತಾನ ರೇಟು.
40,000.
ಏನೋ ಹೆಸರು?
ನಿತಿನ್.
ಹಾಂ, ನಿಕ್ಕಿನ?
ನಿತಿನ್. ನಿತಿನ್.
22,000ದಂಗೆ ಹೇಳ್ತೀನಿ ಅಣ್ಣ.
22,000. 22
ಹಾಂ, ಒಂದು
ಬಿಟ್ರೆ ಕೈದು ಏನು ರೇಟ್ ಬಿಡ್ತೀರಾ?
ಬಿಟ್ರೆ ಏನೋ ಒಂದು 19,000, 18,000ದಂಗೆ.
ಯಾವ ಊರು?
ಇದೇ ಊರಣ್ಣ, ನೆಲಮಂಗಲನೇ.
ನೆಲಮಂಗಲ. ಎಲ್ಲೇ?
ಇಲ್ಲೇ ಟೌನೇ, ನೆಲಮಂಗಲ ಟೌನೇ, ಈ ಪಕ್ಕದ ರೋಡು, ರಾಯನಗರ
ಇಲ್ಲೇ ಪಕ್ಕದ್ದು.
ನಾವು ನೆಲಮಂಗಲದವರು.
ಅಣ್ಣ. ರಾಯನಗರ ಅಣ್ಣ ನಮ್ಮದು.
ಯೂಟ್ಯೂಬ್ ಚಾನೆಲ್ ಹೆಸರೇನು?
ನಾವು ವಾದರಳ್ಳಿ ಹತ್ರ, ರಾಯರ ಮನೆ.
ಬಾಜಾಳ ಇದ್ರಲ್ಲ ಅಣ್ಣ ರಾಯರ್ ಅಣ್ಣ. ಅವು ನಮ್ಮವೇ.
ಹಾಂ, ಇವು ನಿಮ್ಮವೇನಾ?
ಅವೆಲ್ಲ 22,000, 25,000ದಂಗೆ ಹೇಳ್ತೀನಿ
25,000 ಇವು. ಅವು
ಅಣ್ಣ. ಮೇಕೆ ಅವು ನಮ್ಮವೇ.
ಅವು ನಿಮ್ಮವೇ? ಓ ಪೂರ ಸೆಟ್ಟೆ ನಿಮ್ಮವೇ ಇಲ್ಲೇ.
ಇಲ್ಲಿಂದ ಹಿಡ್ದು ಅದು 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 ಎಲ್ಲ.
ಓ ಇದೂನಾ?
ಸರಿ, ಮರಿ ನೋಡಿ, ಒಳ್ಳೆ ಮರಿಗಳು.
ಹಾಂ ಬನ್ನಿ ಸರ್.
ಅಣ್ಣ ಏನು ರೇಟ್ ಅಣ್ಣ?
ಎಲ್ಲ 7.5 ಕಟ್ಟಿದ್ದೀನಿ ಸ್ವಾಮಿ.
7.5ಗೆ ಹೋಗೋಣ, ಸರಿಗೆ ಹೇಳೋಣ.
ಹಾಂ ಏ ಓನಣ್ಣ, ಎಲ್ಲ 7.5 ಕಟ್ಟೈತೆ, ಎಲ್ಲ ವಾತ್ ಮರಿ.
ಹಾಂ ಹಾಂ, ಹೋತ್ ಮರಿ. ಹಾಂ, ನೀವು ತಂದಿದ್ದೀರೇನಾ? ತಂದಿದ್ದೀರಾ, ತೊಳಗೆ ಬಂದಿದ್ದೀರಾ? ತಿಂಡಿ ಕೊಡಕ? ಓ, ಅನ್ನದಾತರು. ಅಣ್ಣ ಏನು ರೇಟ್ ಅಣ್ಣ?
ಯಾವ್ದು ಬೇಕಣ್ಣ?
ಏನು ರೇಟ್ಗಳು?
ನಾವು 1.8.5.
1.8.5.
ದೊಡ್ಡವ್ ತಂದ ಬರಲ್ಲ ನೀವು.
ಅಯ್ಯೋ, ನಾವು 6 ತಿಂಗಳು ಒಂದ್ಸಲಿ ಬರ್ತೀನಿ ನಾನು. 6 ತಿಂಗಳು 9 ತಿಂಗಳು.
ಅವನೊಂದು ಇಟ್ಕೊಳ್ರಿ, ಅವನೊಂದು ಮಕ ತೋರ್ಸ್ರಿ.
ಕುರಿ ನೋಡೇ ಬರೋದು ಜನ, ಆಮೇಲೆ ಯಜಮಾನಿಗೆ
ನಮ್ಮ ನಂಬರ್ ಕೊಡ್ಲಾ?
ಕೊಡು ನಂಬರು.
9620.
ಕಾಲ್ ನಿನ್ನ ಹೆಸ್ರೇನ?
ನನ್ನ ಹೆಸರು ಮಹೇಶ ಅಂತ, ಕೋಡಪ್ಪನಹಳ್ಳಿ.
ಯಾವೂರು? ಕೋಡಪ್ಪನಹಳ್ಳಿ ಅಂತೆ, ಮಹೇಶ ಅಂತೆ. ಮರಿಗಳು ಸಿಗ್ತಾವಾ?
ಎನಿ ಟೈಮ್ ಮರಿ ಇರ್ತೈತೆ ನಮ್ಮ ಹತ್ರ.
ಏನು ಫೋನ್ ನಂಬರು?
9620 83 7241.
9620837241. ಕಾಂಟ್ಯಾಕ್ಟ್ ಮಾಡಿ.
ಹಾಂ,
ಬರೇ ಮೇಕೆಗಳ ಕುರಿಗಳು ಸಿಗ್ತಾವ?
ಮೇಕೆ, ಕುರಿ, ಟಗರು, ವಾತ ಎಲ್ಲ ಸಿಗುತ್ತೆ.
ಎಲ್ಲ ಸಿಗ್ತಾವ. ಎಲ್ಲಂದ್ರೆ ಊರು ಮನೆ?
ಇಲ್ಲಿಂದ 2 ಕಿಲೋಮೀಟ್ರ್ ಕೋಡಪ್ಪನಹಳ್ಳಿ, ಬೈರೇಕೋಟನಹಳ್ಳಿ.
ಸೊಂಡೆಕೊಪ್ಪದ ಹತ್ರ.
ಹಾಂ ಹಾಂ.
ಸೊಂಡೆಕೊಪ್ಪದ ಹತ್ರ ವ್ಯಾಪಾರ ಆಗ್ತಾ ಇದೆ ಇಲ್ಲಿ, ಯಜಮಾನರು ಮಾಡ್ತಾವ್ರೆ. ಅಣ್ಣ ನಿಮ್ದು ಯಾವ ಊರಣ್ಣ?
ನಮ್ದಲ್ಲಿ ನೆಲಮಂಗಲ ಕೊಡಪ್ಪನಹಳ್ಳಿ.
ಕೋಡಪ್ಪನಹಳ್ಳಿ. ನೀವೆಲ್ಲ ಒಂದೇ ಕಡೆನಾ? ಏಯ್ ಹಲೋ, ಏ ಹಮಾರ ದೋಸ್ತ ಆಗೈ ದೇಕ್.
इनके चैनल को भी सब्सक्राइब करो, अन्ना भी बहुत वहाँ पड़ती हैं।
ಏ ಹಮಾರ ನಮ್ಮ ಹುಡುಗನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಪ್ಪ.
ये चैनल नाम बोला लो अಣ್ಣ तुम्हारा?
Travel with Rao 04 04.
travel with Rao. बहुत दिनों भी मेहनत करते आती हैं, काम मिले फिरते आती हैं। हेलो।
ಹಾಂ.